ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನೆಲ್ಗೆ ಸ್ವಾಗತ. ಕನ್ನಡದ ಖ್ಯಾತ ರಿಯಾಲಿಟಿ ಶೋ Bigboss ನಡೆಯುತ್ತಿದ್ದ ಬಿಡದಿಯ ಜಾಲಿವುಡ್ ಸ್ಟುಡಿಯೋಗೆ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತ ಮಂಗಳವಾರ ಬೀಗ ಜಡಿದಿತ್ತು. ಸ್ಪರ್ಧಿಗಳೆಲ್ಲ ಹೊರಗೆ ಬಂದಿದ್ದರು. ಆದ್ರೆ ಇವಾಗ Bigboss ಮನೆ ಪುನಃ ಆರಂಭ ಆಗುವ ಸಿಹಿ ಸುದ್ದಿ ಸಿಕ್ಕಿದೆ. ಜಿಲ್ಲಾಧಿಕಾರಿಗಳು 10 ದಿನಗಳ ಕಾಲ ಕಾಲಾವಕಾಶವನ್ನು ನೀಡಿದ್ದಾರೆ. ಈ 10 ದಿನಗಳ ಕಾಲಾವಕಾಶ ಸಿಕ್ಕಿರುವುದರಿಂದ Bigboss ಶೋ ಮತ್ತೆ ಪ್ರಸಾರವಾಗುವ ನಿರೀಕ್ಷೆ ಮೂಡಿದೆ. ವಾಸ್ತವವಾಗಿ ಜಾಲಿವುಡ್ ಸ್ಟುಡಿಯೋಗೆ ಬೀಗ ಹಾಕುವುದಕ್ಕೂ Bigboss ಶೋಗೂ ನೇರ ಸಂಬಂಧ ಇರಲಿಲ್ಲ. ಆದರೆ ಸ್ಟುಡಿಯೋ ಬಂದ್ ಆಗಿದ್ದರಿಂದ ಶೋಗೂ ಅಡಚಣೆ ಉಂಟಾಗಿತ್ತು. ಈಗ 10 ದಿನಗಳ ಕಾಲ ಟೈಮ್ ಸಿಕ್ಕಿರುವುದರಿಂದ ಶೋ ಇಂದು ಸಂಜೆಯಿಂದಲೇ ಪ್ರಾರಂಭವಾಗುವ ಸಾಧ್ಯತೆ ಇದೆ. ಸ್ಪರ್ಧಿಗಳನ್ನು ಇಂದು ಮತ್ತೆ Bigboss ಮನೆಗೆ ಕರೆತರುತ್ತಾರೋ ಅಥವಾ 10 ದಿನಗಳ ಗಡುವು ಮುಗಿದು ಎಲ್ಲ ಅನುಮತಿಗಳು ದೊರೆತ ಬಳಿಕ ಶೋ ಆರಂಭವಾಗುತ್ತದೋ ಎಂಬುದು ಇನ್ನೂ ಖಚಿತವಾಗಿಲ್ಲ. ಈ ಬಗ್ಗೆ ಕೆಲವೇ ಹೊತ್ತಿನಲ್ಲಿ ಸ್ಪಷ್ಟ ಮಾಹಿತಿ ಸಿಗಲಿದೆ. ಆದರೆ ಇಂದು ರಾತ್ರಿ Bigboss ಎಂದಿನಂತೆ ಪ್ರಸಾರವಾಗಲಿದೆ. ಈಗಾಗಲೇ ಶೋನ ಪ್ರೋಮೋಗಳು ಬಿಡುಗಡೆಯಾಗಿವೆ. ನಾಳಿನ ಎಪಿಸೋಡ್ಗಳ ಕಂಟೆಂಟ್ ಈಗಾಗಲೇ ಸಿದ್ಧ ಇದೆ ಎಂದು ಹೇಳಲಾಗಿದೆ. ಒಂದು ವೇಳೆ Bigboss ಸ್ಪರ್ಧಿಗಳು ಇಂದು ಮನೆಗೆ ಮರಳಿದರೆ ಯಾವುದೇ ಅಡಚಣೆ ಇಲ್ಲದೆ ಎಪಿಸೋಡ್ಗಳು ಪ್ರಸಾರವಾಗಲಿದೆ. ಪರಿಸರದ ನಿಯಮವನ್ನು ಉಲ್ಲಂಘಿಸಿದ್ದ ಜಾಲಿವುಡ್ ಸ್ಟುಡಿಯೋ. ಹೌದು, ಕೊಳಚೆ ನೀರನ್ನು ಸಂಸ್ಕರಿಸದೆ ನೇರವಾಗಿ ಹರಿಬಿಟ್ಟಿದ್ದರಿಂದ ಜಲ ಮಾಲಿನ್ಯ ನಿಯಂತ್ರಣ ಮತ್ತು ಸಂರಕ್ಷಣಾ ಕಾಯ್ದೆ 1974ರ ಉಲ್ಲಂಘನೆಯಾಗಿದೆ ಎಂದು ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ಜಾರಿ ಮಾಡಿತ್ತು. ಅದಲ್ಲದೆ ಜಾಲಿವುಡ್ ಸ್ಟುಡಿಯೋಸ್ ಒಳಗೆ ಹಲವು ನಿರ್ಮಾಣಗಳನ್ನು ನಕ್ಷೆ ಉಲ್ಲಂಘಿಸಿ ನಿರ್ಮಿಸಿರುವ ಬಗ್ಗೆಯೂ ಆಕ್ಷೇಪಣೆ ಮಾಡಲಾಗಿತ್ತು. ಮಂಗಳವಾರ ಸಂಜೆ ಪೊಲೀಸ್ ಸಿಬ್ಬಂದಿಗಳ ಸಹಯೋಗದೊಂದಿಗೆ ಸ್ಟುಡಿಯೋವನ್ನು ಬಂದ್ ಮಾಡಲಾಗಿತ್ತು. ಇದರ ಹೊರತಾಗಿ ರಾಜಕೀಯ ಕಾರಣ ಏನೂ ಇಲ್ಲ ಎಂದು ಅರಣ್ಯ ಸಚಿವ ಈಶ್ವರ ಖಂಡ್ರೆ ಕೂಡ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಅದಲ್ಲದೆ ಡಿಕೆ ಶಿವಕುಮಾರ್ ಕೂಡ ತಪ್ಪು ಸರಿಪಡಿಸಿಕೊಳ್ಳಲು ಅವಕಾಶ ಕೊಡುವಂತೆ ಸೂಚನೆ ಕೊಟ್ಟಿದ್ದಾರೆ.